ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತುಭ್ಯೋ ನಮಃ. ವಾಸ್ತುಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತು. ನನ್ನ ಯೂಟ್ಯೂಬ್ ವೀಕ್ಷಕ ವಾಹಿನಿಗೆ ನಮಸ್ಕಾರವನ್ನು ತಿಳಿಸುತ್ತಾ ಇವತ್ತಿನ Vastawajyotishya ಕಾರ್ಯಕ್ರಮದಲ್ಲಿ ಒಂದು ವಾಸ್ತು ಸಲಹೆಯನ್ನು ನಿಮಗೆ ಕೊಡುತ್ತೇನೆ. ಆ ವಾಸ್ತು ಸಲಹೆ ಏನಪ್ಪಾ ಅಂದರೆ, ಯಾವುದೇ ಒಂದು ಮನೆಯನ್ನು ಕಟ್ಟುವಂತಹ ನಿರ್ಧಾರದಲ್ಲಿ ಅವುಗಳ ಆಯಫಲದಲ್ಲಿ ಹೇಗೆ ನಿರ್ಧಾರವನ್ನು ಮಾಡಿ ಮನೆಯನ್ನು ಕಟ್ಟಿರುತ್ತೇವೆ, ಆ ಆಯದ ಅನುಗುಣವಾಗಿ ಇದ್ರೆ ಓಕೆ. ಆಯದ ಎಕ್ಸ್ಟೆಂಡ್ ಆದಾಗ ಇಲ್ಲ ಕಮ್ಮಿ ಆದಾಗ ಹೇಗೆ ಸಮಸ್ಯೆಗಳು ಉಂಟಾಗುತ್ತೆ, ನಾಳೆ ದಿನ ಹೇಗೆ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ, ಆರ್ಥಿಕ ಆಗಲಿ, ಸಂತಾನ ಆಗಲಿ, ವಿವಾಹ ಭಾಗ್ಯವಾಗಲಿ, ಯಾವುದೇ ಒಂದು ರೀತಿಯಲ್ಲಿ ಒಂದು ಫೈನಾನ್ಷಿಯಲಿ ಇದಾಗಲಿ, ಯಾವುದೇ ಒಂದು ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಅವುಗಳ ಮನೆಯ ಒಂದು ಆಧಾರದ ಒಂದಾಗಿರುತ್ತೆ. ಹೇಗೆ ಜಾತಕವನ್ನೋದು ಒಂದು ಇಂಪಾರ್ಟೆಂಟು, ಹಾಗೆ ಮನೆ ಒಂದು ಆಯದ ಒಂದು ನಿರ್ದಿಷ್ಟ ಒಂದು ಇಂಪಾರ್ಟೆಂಟ್ ಆಗಿ ನಮಗೆ ಕಲ್ಪಿಸಿಕೊಡುತ್ತದೆ. ಇವತ್ತಿನ ಆ ವಿಷಯದಲ್ಲಿ ಒಂದು ಯಾವುದೇ ಒಂದು ರೀತಿಯಲ್ಲಿ ಮೂಲೆಗಳು ಎಕ್ಸ್ಟೆಂಡ್ ಆದಾಗ, ಜಾಸ್ತಿ ಆದಾಗ ಏನ್ ತೊಂದರೆ ಆಗುತ್ತೆ, ಅಲ್ಲಿರುವಂತಹ ಸಮಸ್ಯೆಗಳು ಏನು ಅನ್ನೋದು ಬಹಳ ಮುಖ್ಯವಾಗಿ ನಮ್ಗೆ ಗಮನಿಸಬೇಕಾಗುತ್ತೆ. ಪ್ರತಿಯೊಬ್ಬರು ತನ್ನ ಜಾತಕದಲ್ಲಿ ಹೇಗೆ ಮನೆಗಳನ್ನು ಆ ಜಾತಕ ಫಲದಿಂದ ಮನೆಯನ್ನು ನಿರ್ಧಾರ ಮಾಡಿ ಆ ಮನೆಯನ್ನು ಕಟ್ಟಬೇಕಾದ್ರೆ ಯಾವುದೇ ಒಂದು ಗ್ರಹದ ಮನೆ ಇಂಡಿಕೇಟ್ ಮಾಡುತ್ತೆ. ಆ ಗ್ರಹವು ಏನಾದರೂ ಕೆಟ್ಟದಂತಹ ಸುಲಭವಾದಾಗ ಮತ್ತೆ ಅವುಗಳ ಅಭಿವೃದ್ಧಿಯು ನಮಗೆ ಹೆಚ್ಚಾಗಿ ಕಂಡು ಬರುತ್ತದೆ. ಯಾವುದೇ ಒಂದು ಮನೆಯ ಒಂದು ಪ್ರವೇಶಕ್ಕೆ ಒಂದು ದಿಕ್ಕಿಗೆ ಗ್ರಹವು ಇಂಡಿಕೇಟ್ ಆಗಿರುತ್ತೆ. ಆ ಗ್ರಹವು ಏನಾದರೂ ತಪ್ಪಿದ್ದಾಗ, ಆಯದ ಫಲವಾಗಿ ಮಿಸ್ಟೇಕ್ ಇದ್ದಾಗ ನಮ್ಮ ಜಾತಕದಲ್ಲೂ ಆ ಸಮಸ್ಯೆಗಳು ಕಂಡು ಬರುವುದು ಬಹಳ ಸೂಕ್ಷ್ಮವಾಗಿರುತ್ತೆ. ಈ ರೀತಿಯಾಗಿ ಮನೆಯ ಒಂದು ನಿರ್ಧಾರವನ್ನು ಮಾಡಬೇಕಂದ್ರೆ ಬಹಳ ಮುಖ್ಯ. ಆಯದ ಪ್ರಕಾರವನ್ನು ಮನೆಯನ್ನು ನಿರ್ಮಾಣ ಮಾಡಿ ಎಷ್ಟು ನಮಗೆ ನಿವೇಶನ ಎಷ್ಟಿರುತ್ತೆ ಅಷ್ಟಕ್ಕೆ ಮಾತ್ರ ಆಯವನ್ನು ಪರಿಗಣಿಸಿ ಆ ಆಯದ ಒಳಗೆ ಎಷ್ಟು ಮೂಲೆಯು ಇರಬೇಕು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನೋಡೋಣ ಬನ್ನಿ, ಇವತ್ತಿನ Vastawajyotishya ಕಾರ್ಯಕ್ರಮದಲ್ಲಿ ಮನೆಯ ಒಂದು ಮೂಲೆ ಬೆಳೆದರೆ ಎಷ್ಟು ಫಲಗಳು, ಅವುಗಳ ಶುಭ ಫಲವು ಅಶುಭ ಫಲವನ್ನು ಬಹಳ ಮುಖ್ಯವಾಗಿ ತಿಳಿಸುತ್ತೇನೆ. ಆಕ್ಚುಲಿ ಪೂರ್ವ ಆಜ್ಞೆ ಏನಾದರೂ ಜಾಸ್ತಿ ಬೆಳೆದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲಿನ ಸಮಸ್ಯೆಯಲ್ಲಿ ಜಾಸ್ತಿ ಕೋರ್ಟು ಅಲೆಯುವಂತಹ ಸಂದರ್ಭ ಹೆಚ್ಚಾಗುತ್ತೆ. ಮತ್ತೆ ವ್ಯವಹಾರ ದೃಷ್ಟಿಯಲ್ಲಿ ಅನೇಕ ರೀತಿಯ ತೊಂದರೆಗಳು, ಮನೆಯಲ್ಲಿ ದಿನನಿತ್ಯ ಕಲಹಗಳು ಹೆಚ್ಚಾಗಿ ಉಂಟಾಗುವ ಸಾಧ್ಯತೆ ಇರುತ್ತದೆ. ಮತ್ತೆ ಸ್ತ್ರೀಯರಿಗೆ ಅನಾರೋಗ್ಯ ಮತ್ತೆ ಚರ್ಮ ಬಾಧೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಯಾವುದೇ ಕಾರಣಕ್ಕೂ ಪೂರ್ವ ಆಜ್ಞೆ ಹೆಚ್ಚು ಬೆಳೆದರೆ ಈ ಸಮಸ್ಯೆಗಳು ಆ ಮನೆಯಲ್ಲಿ ಕಂಡು ಬರುತ್ತೆ ಇರುತ್ತೆ. ಅದು ಗೊತ್ತಿಲ್ಲದೆ ಆಗದೆ ಗೊತ್ತಿದ್ದೋ ಇರೋದು ಕೆಲವೊಂದು ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ. ಇನ್ನು ದಕ್ಷಿಣ ಆಗ್ನೇಯ ಬೆಳೆದರೆ ಸ್ತ್ರೀಯರಿಗೆ ಸಮಸ್ಯೆ ಮತ್ತು ಆರ್ಥಿಕ ಸಮಸ್ಯೆ, ಮಕ್ಕಳ ಮದುವೆಯಲ್ಲಿ ಸಮಸ್ಯೆ, ಮದುವೆ ಆಗ್ತಾ ಇಲ್ಲ, ಮನೆಯಲ್ಲಿ ಒಂದು ಶುಭ ಕಾರ್ಯಗಳು ಆಗ್ತಾ ಇಲ್ಲ ಅಂದ್ರೆ ಈ ರೀತಿಯ ಒಂದು ಸಮಸ್ಯೆ ಇದ್ದೇ ಇರುತ್ತೆ ದಕ್ಷಿಣ ಆಗ್ನೇಯ ಹೆಚ್ಚಾಗಿ ಬೆಳೆದಿದ್ದಂತಹ ಸಂದರ್ಭದಲ್ಲಿ. ಇನ್ನು ದಕ್ಷಿಣ ನೈಋತ್ಯ ಏನಾದರೂ ಬೆಳೆದರೆ ಅಪಘಾತಗಳು ಜಾಸ್ತಿ ಮನೆಯಲ್ಲಿ, ಮತ್ತೆ ದೀರ್ಘವ್ಯಾಧಿ, ಸಾಮಾಜಿಕ ಅಪಜಯ ಮತ್ತೆ ಹಿರಿಯರಿಗೂ ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ. ಈ ದಕ್ಷಿಣ ನೈಋತ್ಯ ಬೆಳೆದಾಗ ಸಂದರ್ಭದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾರು ಒಂದು ಆಕ್ಸಿಡೆಂಟ್ ಆಗುವಂತಹ ಸಂದರ್ಭ ಆಗೋದು. ಅಪಘಾತ ಅಂದ್ರೆ ಆಕ್ಸಿಡೆಂಟೇ ಅಲ್ಲ, ಕಟ್ಟಡದಿಂದ ಮತ್ತೆ ನಡೆಯುವಾಗ ಜಾರು ಬೀಳುವಂತಹ ಸಂದರ್ಭ ಆಗಲಿ, ಯಾವುದೇ ರೀತಿಯ ಒಂದು ಅಪಘಾತಕ್ಕೆ ತುತ್ತಾಗ್ತೀವಿ. ಮತ್ತೆ ದೀರ್ಘ ವ್ಯಾಧಿಗಳು, ಯಾವುದೇ ಒಂದು ಬಾಧೆ, ನೋವು, ರೋಗ ರುಜಿನಗಳು ಜಾಸ್ತಿ ಆದಾಗ ಅದು ದೀರ್ಘವಾಗಿ ಕಾಡುತ್ತಿರುತ್ತದೆ. ಈ ರೀತಿಯ ಒಂದು ಸಮಸ್ಯೆ. ಇನ್ನು ಪಶ್ಚಿಮ ವಾಯುವ್ಯ ಬೆಳೆದರೆ ಸಾಮಾಜಿಕ ಮನಸ್ಸು ಚಂಚಲ ಮತ್ತೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೊರತೆಗಳು ಹೆಚ್ಚಾಗುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ಒಂದು ಸಾಮಾಜಿಕ ತೊಡಗಾಗಲಿ, ಯಾವುದೇ ಒಂದು ಹಬ್ಬ ಕಾರ್ಯಗಳಿಗೆ ಯಾವುದೇ ಒಂದು ಸ್ಪಂದಿಸದೇ ಇರೋದಾಗಲಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೊರತೆ ಆಗಬಹುದು. ಮತ್ತೆ ಎಷ್ಟೇ ಖರ್ಚು ಮಾಡಿದರೂ ಮಕ್ಕಳು ಓದ್ತಿಲ್ಲ, ಯಾವುದೇ ರೀತಿಯ ಒಂದು ಒಂದು ಅಂಕಗಳನ್ನು ಗಳಿಸ್ತಿಲ್ಲ ಅನ್ನೋದಕ್ಕೆ ಇದೊಂದು ಕಾರಣ ಆಗಿರುತ್ತೆ. ಪಶ್ಚಿಮ ವಾಯುವ್ಯ ಇಂಡಿಕೇಟ್ ಮಾಡಿದಾಗ ಆ ರೀತಿಯ ಒಂದು ಸಮಸ್ಯೆ ಹೆಚ್ಚಾಗುತ್ತೆ. ಇನ್ನು ಪಶ್ಚಿಮ ನೈಋತ್ಯ ಏನಾದ್ರು ಬೆಳೆದಂತಹ ಸಂದರ್ಭದಲ್ಲಿ ಅಪಘಾತಗಳು ಜಾಸ್ತಿ ಆಗ್ತಾ ಇರುತ್ತೆ, ಮತ್ತೆ ದೀರ್ಘ ವ್ಯಾಧಿಗಳು ಸಹ, ಮತ್ತೆ ಸಾಮಾಜಿಕಗಳಲ್ಲಿ ತೊಡಗುವಂತಹ ಪ್ರಕ್ರಿಯೆ ಇರುವುದಿಲ್ಲ. ಹೆಣ್ಣು ಮಕ್ಕಳಿಗೆ ಸಮಸ್ಯೆ ಮತ್ತು ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತೆ ಈ ಪಶ್ಚಿಮ ನೈಋತ್ಯ ಹೆಚ್ಚಾಗಿ ಬೆಳೆದಂತಹ ಸಂದರ್ಭದಲ್ಲಿ. ಇನ್ನು ಉತ್ತರ ವಾಯುವ್ಯ ಹೆಚ್ಚಾಗಿ ಬೆಳೆದಂತಹ ಸಂದರ್ಭದಲ್ಲಿ ಲವ್ ಮ್ಯಾರೇಜ್, ಲವ್ ಇಂಡಿಕೇಟ್ ಮಾಡುತ್ತೆ. ಪ್ರೇಮ ವಿವಾಹ ಆಗುವಂಥದ್ದು, ಮತ್ತೆ ಅನೇಕ ರೀತಿಯ ಸಮಸ್ಯೆಗಳಿಗೆ ತಾವೇ ಒಳಗಾಗೋದು, ಮನಸ್ಸು ಚಂಚಲ, ಯಾವಾಗಲೂ ಮೌನವಾಗಿ ಇರುವಂತಹ ಸಂದರ್ಭ ಹೆಚ್ಚಾಗಿ ಈ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಆ ವಾಯುವ್ಯ ಬೆಳೆದಂತಹ, ಈ ಉತ್ತರ ವಾಯುವ್ಯ ಹೆಚ್ಚಾಗಿ ಬೆಳೆದಂತಹ ಸಮಸ್ಯೆ ಹೆಚ್ಚು ಕಂಡು ಬರುತ್ತೆ. ಇನ್ನು ಧಾರ್ಮಿಕ ಆಸಕ್ತಿ ಅಂತೂ ಇರೋದೇ ಇಲ್ಲ, ಮತ್ತೆ ಕೌಟುಂಬಿಕವಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗು ಇರೋದೇ ಇಲ್ಲ. ವ್ಯಥೆಗಳು ಜಾಸ್ತಿ, ಯಾವುದೇ ಬಾಧೆಗಳು, ಒಂಥರ ಚಿಂತೆ, ವ್ಯಥೆಗಾಗಿ ಇರುವಂತ ಹೆಚ್ಚಾಗಿ ಕಾಣುತ್ತೆ. ಮತ್ತೆ ಕಾಲಾಂತರ ಮನೆ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬರುತ್ತದೆ. ಯಾವುದೇ ಒಂದು ಪ್ರೇಮ ಇಂಡಿಕೇಟ್ ಆಗಿರ್ಬೋದು, ಮನೆಯಲ್ಲಿ ಏನಾದರೂ ಒಂದು ಕಲಹಗಳು ಹೆಚ್ಚಾದಾಗ, ಸಮಸ್ಯೆಗೆ ಒಳಗಾದಾಗ ಮನೆ ಬಿಟ್ಟು ಹೋಗುವಂತ ಪರಿಸ್ಥಿತಿ ಹೆಚ್ಚಾಗಿ ಕಂಡು ಬರುತ್ತೆ. ಇದು ಉತ್ತರ ವಾಯುವ್ಯ ಬೆಳೆದರೆ ಅತ್ಯಂತ ಕಷ್ಟವಾಗಿ ಕಂಡು ಬರುತ್ತದೆ. ಇನ್ನು ಉತ್ತರ ಈಶಾನ್ಯ ವೆರಿ ಗುಡ್, ಏಕೆಂದ್ರೆ ಪ್ರಗತಿ ಮತ್ತೆ ಚೆನ್ನಾಗಿರುವುದು, ಆರ್ಥಿಕ ಮತ್ತು ಹೆಣ್ಣು ಮಕ್ಕಳಿಗೆ ಶುಭ ಮತ್ತೆ ಸಂತಾನ ಭಾಗ್ಯ ಹೆಚ್ಚಾಗಿ ಕಂಡು ಬರುತ್ತೆ. ಇದು ಆಕ್ಚುಲಿ ವೆರಿ ಗುಡ್. ಯಾಕೆಂದ್ರೆ ಉತ್ತರ ಈಶಾನ್ಯ ಬೆಳೆದಂತಹ ಸಂದರ್ಭದಲ್ಲಿ ಯಾವುದೇ ಒಂದು ನಿವೇಶನದ ಆಯತ ಸ್ವಲ್ಪ ಪ್ರಕಾರ ಆಯಕ್ಕಿಂತ ಹೆಚ್ಚಾಗಿ ಬೆಳೆಯಬಾರದು. ಒಂದು ಸ್ವಲ್ಪ ಎಷ್ಟು ಬೆಳಿಬೇಕು ಅಷ್ಟು ಬೆಳಿಬೇಕು. ಈಗ ಸ್ವೀಟ್ ನಮಗೆ ಎಷ್ಟು ಇಷ್ಟ, ಎಷ್ಟು ತಿನ್ಬೇಕಾಗುತ್ತೆ ಅಷ್ಟು ತಿಂತೀವಿ. ಜಾಸ್ತಿ ತಿಂದ್ರೆ ಸಮಸ್ಯೆನೂ ಆಗುತ್ತೆ. ನಮಗೆ ಎಷ್ಟು ಆ ಆಯದ ನಿವೇಶನದ ಪ್ರಕಾರ ಎಷ್ಟು ಬೆಳೆಸ್ತೀವಿ ಅಷ್ಟು ಒಳ್ಳೆಯದು. ಉತ್ತರ ಈಶಾನ್ಯ ಬೆಳೆದರೆ is A very good.
ಓಕೆ, ಇನ್ನು ಪೂರ್ವ ಈಶಾನ್ಯ ಬೆಳೆದರೆ ಅದು ವೆರಿ ಗುಡ್. ಏಕೆಂದ್ರೆ ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ಪ್ರಗತಿ ಆಗಲಿ, ಕೀರ್ತಿ, ಯಶಸ್ಸು, ಏಳಿಗೆ ಎಲ್ಲವೂ ಲಭಿಸುತ್ತದೆ. ಈ ಪೂರ್ವ ಮತ್ತು ಈಶಾನ್ಯ ಹೆಚ್ಚಾಗಿ ಬೆಳೆದಂತಹ ಸಂದರ್ಭದಲ್ಲಿ ಹೆಚ್ಚಾಗಿ ಬೆಳಿಬಾರದು. ಅದು ಎಷ್ಟು ನಮಗೆ ನಿವೇಶನದ ಅನುಗುಣವಾಗಿ ಆಯದ ಪ್ರಕಾರ ಒಂದು ಅರ್ಧ ಇಂಚು, ಒಂದಿಡಿ ಈ ಬೆಳೆಸುವಂತಹ ಬಹಳ ಮುಖ್ಯವಾಗಿರುತ್ತೆ. ಈ ರೀತಿಯಾಗಿ ಕಂಡು ಬಂದಂತಹ ಸಂದರ್ಭದಲ್ಲಿ ಆಯಗಳು ಮತ್ತೆ ಆಯದ ಒಂದು ನಿರ್ದಿಷ್ಟವಾಗಿ ಎಷ್ಟು ಬೆಳಿಬೇಕು ಅನ್ನೋದು ಬಹಳ ಮುಖ್ಯ. ಇವೆಲ್ಲ ಆಕ್ಚುಲಿ ಪೂರ್ವ ಆಗ್ನೇಯ ತಪ್ಪಾಗುತ್ತೆ, ಯಾಕೆಂದ್ರೆ ಹೆಚ್ಚಾಗಿ ಬೆಳೆದಂತಹ ಸಂದರ್ಭದಲ್ಲಿ ಸಮಸ್ಯೆಗೆ. ಮತ್ತೆ ದಕ್ಷಿಣ ಆಗ್ನೇಯನು ಹೆಚ್ಚಾಗಿ ಬೆಳಿಬಾರದು, ದಕ್ಷಿಣ ನೈಋತ್ಯನೂ ಸಹ ಹೆಚ್ಚಾಗಿ ಬೆಳೆಯಬಾರದು, ಪಶ್ಚಿಮ ವಾಯುವು ಸಹ ಮತ್ತೆ ಪಶ್ಚಿಮ ನೈಋತ್ಯನೂ ಸಹ ಹೆಚ್ಚಾಗಿ ಬೆಳೆಯಬಾರದು, ಮತ್ತೆ ಉತ್ತರ ವಾಯುವನ್ನು ಸಹ ಹೆಚ್ಚಾಗಿ ಬೆಳೆಯಬಾರದು. ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ನಾವೆಷ್ಟು ಆಯದ ಅನುಗುಣವಾಗಿ ಆ ನಿವೇಶನದ ಪ್ರಕಾರ ನಾವು ಆಯವನ್ನು ಮಾಡಿಕೊಂಡಾಗ ಎಷ್ಟು ಬೆಳೆಸ್ಬೇಕು ಅನ್ನೋದು ಆ ಆಧಾರದ ಮೇಲೆ ಅವುಗಳ ವಾಸ್ತು ಇಂಡಿಕೇಟ್ ಮಾಡಿ ನಾವು ಕನ್ಸಿಡರ್ ಮಾಡಿದಾಗ ನಮಗೆ ಎಷ್ಟು ಬೇಕು ಅನ್ನೋದು ಅಷ್ಟು ಬೆಳೆಸ್ಬೇಕಾಗುತ್ತೆ. ಓಕೆ, ಈ ಎಲ್ಲ ಒಂದು ಆಯದ ಒಂದು ನಿರ್ಧಾರಿತವಾಗಿ ಬೆಳೆದಂತಹ ಸಂದರ್ಭದಲ್ಲಿ ಹೆಚ್ಚಿದ್ದಾಗ ಮತ್ತೆ ಕಮ್ಮಿ ಇದ್ದಾಗಲೂ ಸಮಸ್ಯೆ, ಹೆಚ್ಚಾಗಿ ಬೆಳೆದರೂ ಕಷ್ಟ. ಈ ರೀತಿಯಾಗಿ ಆಯವನ್ನು ಕನ್ಸಿಡರ್ ಮಾಡ್ಕೊಂಡು ಪರಿಶೀಲನೆ ಮಾಡಿ ಆಯದಲ್ಲಿ ಎಷ್ಟು ನಮಗೆ ಎಷ್ಟು ಅನುಗುಣವಾಗಿ ಆಯ ಫಿಟ್ ಎಷ್ಟಿರುತ್ತೆ ಅದರ ಅಳತೆ ಮುಖಾಂತರ ಮಾಡೋದು ತುಂಬಾ ಒಳ್ಳೆಯದು. ಈ ರೀತಿಯ ಒಂದು ಇವತ್ತಿನ ವಿಡಿಯೋದಲ್ಲಿ ಒಂದು ಮನೆಯ ಒಂದು ಮೂಲೆ ಬೆಳೆದರೆ ಎಷ್ಟು ಫಲಗಳು, ಶುಭ ಫಲಗಳು ಅನ್ನೋದು ಬಹಳ ಮುಖ್ಯವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಓಕೆ, Vastawajyotishya ಕಾರ್ಯಕ್ರಮದಲ್ಲಿ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ನಮಸ್ಕಾರಗಳು.